ಸರ್, ಇದು ಮನವಿ ಕೊಡ್ತೇವೆ ನಿಮಗೆ. ಇದ್ರ ಜೊತೆಗೆ ವಿಶ್ವವಿದ್ಯಾಲಯ ನಮ್ಮ ಬಿಟ್ಟು ಹೊಂಟತಿ, ಮತ್ತು ಅದು ಹೋಗದಂಗೆ ನೋಡ್ಕೋಬೇಕು ಅನ್ನೋದು ನಮ್ಮ ಆಸೆ ಅಷ್ಟೆ. ಅದ್ರ ಬಗ್ಗೆ ಜಾಸ್ತಿ ಹೇಳಕ್ಕೆ ಒಲ್ಲೆ, ಯಾಕಂದ್ರೆ ಸಂಬಂಧಪಟ್ಟರು ತಮಗೆ ಮುಟ್ಸ್ಯಾರ, ತಮ್ಮ ಸರ್ಕಾರದಾಗ ಜಾರಿಯಾಗಿತ್ತು. ಈಗ ಕೊಡಾಕ ದುಡ್ಡಿಲ್ಲ ಅಂತೇಳಿ ಅದು ಏನೇನೋ ನೆವ ಹಾಕಿ ಅವನ್ನೆಲ್ಲ ಮಾತಾಡೋದು ಬೇಡ. ಯಾವುದೇ ಕರ್ಸ್ ಪರಿಸ್ಥಿತಿಯಾಗೂ ಹಾವೇರಿಯಾಗ ವಿಶ್ವವಿದ್ಯಾಲಯ ಉಳಿಬೇಕು. ಉಳಿಲಿಲ್ಲ ಅಂತಂದ್ರೆ ನಮ್ಮ ಹೋರಾಟ ಮತ್ತೆ ತೀವ್ರ ಆಕತ್ತೆ. ಒಮ್ಮೆ ಮಾಡ್ಯಾರ, ಎಲ್ಲ ನೋಡೇ ಮಾಡಿರ್ತಾರೆ ಮಾಡ್ಯಾರ, ಮತ್ತು ಅದನ್ನು ವಾಪಸ್ ತಗೊಳೋದು ಸರಿಯಲ್ಲ. ಅದಕ್ಕೆ ದಯಮಾಡಿ ಅದು ಉಳಿಬೇಕು ಅನ್ನೋದು ನಮ್ಮ ಒತ್ತಾಯ. ಜಿಲ್ಲಾಧಿಕಾರಿ ಗದ್ದಿ ಡಿ ಸಿ ಅವ್ರಿಗೆ ಗಮನಕ್ಕೆ ಐತಿ. ಏನು ಕೇಂದ್ರದಿಂದ ಹಣ ಬಂದೈತಿ, ಅದನ್ನ ಆಟ ದುಡಿದ್ರು ಹೋದ ವರ್ಷ ಬರಗಾಲದಾಗ. ಇವ್ರು ಎರಡು ಸಾವಿರ ಕೊಟ್ಟದ್ದು ಅದನ್ನ ಮುರ್ಕೊಂಡು ಕೊಟ್ಟರು. ತಾವು ಕೊಟ್ಟದ್ದು ಎರಡು ಸಾವಿರ ಮುರ್ಕೊಂಡು ಅಲ್ಲಿದ್ದು ಬಂದದ್ದು ಆಟ ನಮಗೆ ದುಡಿದ್ರು. ಹಂಗಾರೆ ಈ ವರ್ಷ ಅವಾಗನೂ ಕೇಳಾಕತ್ತಿದ್ವಿ ನೀವು.
ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು. ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ, ರೈತರನ್ನು ಕಡೆಗಣಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬರಲಿ.